ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನ ಬಂಕಾಪುರ ಪಟ್ಟಣದಲ್ಲಿ ದಿನಾಂಕ 28-6-2025ರಂದು ಶನಿವಾರದಿಂದಂದು ಬಂಕಾಪುರ ನಾಡ ಶಿಕ್ಷಣ ಸಮಿತಿ Bankapura the modern English high school ಬಂಕಾಪುರದಲ್ಲಿ 1990-91ನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳಿಂದ 2024-25ನೇ ಸಾಲಿನ ಎಸ್‌ಎಸ್‌ಎಲ್‌ಸಿ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಸರ್ವರಿಗೂ ಆದರದ ಸ್ವಾಗತ ಕೋರಲಾಗಿದೆ.
ಲಕ್ಷ್ಮೀ ಸಾತ್ನಿ.
ಲಕ್ಷ್ಮಿ, ಎಷ್ಟು ಅಂಕಗಳ ಪಡೆದೆಯಾ?
81.
81. ನಿನ್ನ ಹೆಸರು?
ಲಕ್ಷ್ಮೀ ಸಾತ್ನಿ.
ನಿನ್ನ ಹೆಸರಮ್ಮ?
ಮಧುಮತಿ ಕಂಬಳಿ.
ನಾವು ಎಷ್ಟು ಅಂಕಗಳನ್ನು ಪಡೆದಿದ್ದೀರಾ?
86%.
ಯಾವ ವಿಷಯಕ್ಕೆ?
ಎಲ್ಲ all subject 86%. Kannada out of out, English 90, Hindi 74, maths 69, science 85, social science 98.
Okay okay, ಧನ್ಯವಾದಗಳು. ತಾನಮ್ಮ?
ನನ್ನ ಹೆಸರು ಐಶ್ವರ್ಯ ಸುರೇಶ್ ಕಳಿಮಿನಿ. ನಾನು 70 ಪರ್ಸೆಂಟೇಜ್ನ ತಗೊಂಡಿದ್ದೀನಿ.
ನೀನಮ್ಮ?
ನನ್ನ ಹೆಸರು ಮಮತಾ ಮಾನೇಗರ್, ನಂದು 81%.
ನೀನಮ್ಮ?
ಸೌಮ್ಯ ಪಾಟೀಲ್, 80 ರಿಸಲ್ಟ್.
ಮತ್ತೆ ಯಾರು ಮಾತಾಡಿದ್ರೆ ಮಾತಾಡಿ, ಹೇಳಿ.
ನನ್ನ ಹೆಸರು ಅಶ್ವಿನಿ, 66%. 6.
ನನ್ನ ಹೆಸರು ಬಸವರಾಜ್ ಹಳೇಕೋಟಿ, ನಂದು 81%.
ನನ್ನ ಹೆಸರು ಮನೋಜ್ ಚಲ್ಮನಿ, 77%. ನನ್ನ ಹೆಸರು ಸಿದ್ಧಲಿಂಗಪ್ಪ ಕೊತ್ತಂಬರಿ, ನಂದು 76%.
ನನ್ನ ಹೆಸರು ಕೇದಾರಪ್ಪ ರಾಮಪುರ, 78%.
ನನ್ನ ಹೆಸರು ಜೀವನ್ ಅಪ್ಪಣ್ಣವರ್, ನನ್ನ ಪರ್ಸೆಂಟೇಜ್ 77.
ಜೋರು.
ನನ್ನ ಹೆಸರು ವಿಶ್ವನಾಥ್ ಮೇಳಳ್ಳಿ, ನನ್ನ ಪರ್ಸೆಂಟೇಜ್ 67.
ನನ್ನ ಹೆಸರು ದರ್ಶನ್ ಕೃಷ್ಣಪ್ಪ ಹೊಂಬಾಳ್, 68%.
ನನ್ನ ಹೆಸರು ಭೂಮಿಕಾ ಚನ್ನಪ್ಪ ಶಿಗ್ಗಾಂವ್. ನಾನು ಈ ಶಾಲೆಗೆ ಪ್ರಥಮ ಸ್ಥಾನ ಪಡೆದು 88.68 ಅಂಕ ಪಡೆದು ಪ್ರಥಮ ಸ್ಥಾನ ಪಡೆದಿದ್ದೇನೆ. ಮತ್ತು ಸಮಾಜ ವಿಜ್ಞಾನ ವಿಷಯದಲ್ಲಿ 100ಕ್ಕೆ 100 ಅಂಕಗಳನ್ನು ಪಡೆದೇನೆ. ಕನ್ನಡ ವಿಷಯದಲ್ಲಿ 125ಕ್ಕೆ 125 ಅಂಕಗಳನ್ನು ಪಡೆದೇನೆ. ವಿಜ್ಞಾನ ವಿಷಯದಲ್ಲಿ 90 ಅಂಕಗಳನ್ನು, ಗಣಿತ ವಿಷಯದಲ್ಲಿ 65 ಅಂಕಗಳನ್ನು ಮತ್ತು ಹಿಂದಿ ವಿಷಯದಲ್ಲಿ 99 ಅಂಕಗಳನ್ನು ಪಡೆದಿದ್ದೇನೆ. ಇಷ್ಟು ಹೇಳಿ.
ಓಕೆ, ಧನ್ಯವಾದಗಳು. ತನ್ನ ಹೆಸರಮ್ಮ?
ಲಕ್ಷ್ಮೀ ಹುರುಳಿ.
ಲಕ್ಷ್ಮಿ. ನಿನ್ನ ಹೆಸರಮ್ಮ?
ಲಕ್ಷ್ಮೀ ಮೇಟಿ.
ಲಕ್ಷ್ಮಿ ಮೇಟಿ.
ಭಾರತಿ ಗಡಗದಲ್ಲಿ. ಅಪೂರ್ವ ಸತ್ಯಪ್ಪನವರು.
ಸರ್, ತಮ್ಮ ಹೆಸರು?
ಬಸವರಾಜ್ ನಾರಾಯಣಪುರ ಅಂತೇಳಿ.
ತಾವು ಹಳೆ ವಿದ್ಯಾರ್ಥಿಗಳು, ಈ ಶಾಲೆ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ.
ಈ ಶಾಲೆ ಬಗ್ಗೆ ಹೇಳ್ಬೇಕಂದ್ರೆ ಸುಮಾರು ವಿದ್ಯಾರ್ಥಿಗಳು ಇಲ್ಲಿ ಕಲ್ತಂತ ವಿದ್ಯಾರ್ಥಿಗಳು ಅತಿ ಉನ್ನತವಾದ ಹುದ್ದೆಯಲ್ಲಿ ಅಲಂಕರಿಸಿದವರಾಗಿದ್ದಾರೆ. ದೊಡ್ಡ ದೊಡ್ಡ ವ್ಯಾಪಾರಸ್ಥರು ಕೂಡ ಆಗಿದ್ದಾರೆ. ಹೀಗಾಗಿ ಈ ಶಾಲೆಗೆ ಒಂದು ಭವ್ಯವಾದ ಇತಿಹಾಸ ಇದೆ.
ಈ ಶಾಲೆಗೆ ಹೇಳ್ಬೇಕಂದ್ರೆ ಇಲ್ಲಿ ಕಲ್ತಂತ ವಿದ್ಯಾರ್ಥಿಗಳು ದೊಡ್ಡ ದೊಡ್ಡ ಆಫೀಸರ್ಸ್, ಪೊಲೀಸ್ ಆಫೀಸರ್ಸ್ ಇರ್ಬೋದು, ವಿದ್ಯಾರ್ಥಿಗಳ ಸರ್ ಆಗಿರ್ಬೋದು, ಹಾಗೆ IAS officers ಆಗಿರ್ಬೋದು, ಕ್ಲಾಸ್ 1 ಕಾಂಟ್ರಾಕ್ಟರ್ ಆಗಿರ್ಬೋದು, ಹೀಗೆ ಅನೇಕ ಹುದ್ದೆಗಳಲ್ಲಿ ಅಲಂಕರಿಸಿದವರಾಗಿದ್ದಾರೆ. ಅದೇ ತರನಾಗಿ ರಾಜಕೀಯ ಧುರೀಣರು ಕೂಡ ಆಗಿದ್ದವರಾಗಿದ್ದಾರೆ.
ನನ್ನ ಹೆಸರು ಗೋವಿಂದ್ ಕುಲಕರ್ಣಿ ಅಂತ. ನಾನು ಇದೇ ಈ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ಹಳೆಯ ವಿದ್ಯಾರ್ಥಿ. ಈ ಶಾಲೆ ಸ್ವಲ್ಪ ಈಗ ನಮಗೆಲ್ಲ ನೋಡಿದ್ರೆ ಬೇಜಾರಾಗ್ತಿದೆ. ಈ ಶಾಲೆ ಅತಿ ಕಡಿಮೆ ಒಂದು ಅಧೋ ಸ್ಥಿತಿಯಲ್ಲಿದೆ. ಹಾಗಾಗಿ ಇದರ ಉದ್ದೇಶವಾಗಿ ನಮ್ಮ ಸಹಪಾಠಿಯಾಗಿರುವ ಮಾಲ್ತೇಶ್ ಬಾವಿಕಟ್ಟಿ ಅವರು ಅಗದಿ ತುಂಬಾ ಹಿಂದುಳಿದ ವಿದ್ಯಾರ್ಥಿಗಳು, ಯಾರು ಫೀಸ್ ಕಟ್ಟದೆ ತಮ್ಮ ವಿದ್ಯಾಭ್ಯಾಸವನ್ನ ಮೊಟಕುಗೊಳಿಸಿರುತ್ತಾರೆ, ಅಂತ ವಿದ್ಯಾರ್ಥಿಗಳನ್ನ ಅವ್ರನ್ನ ಕರೆದು ನಾನು ಆ ವಿದ್ಯಾರ್ಥಿಗಳ ಫೀಸನ್ನ ತುಂಬಿ ಅವ್ರನ್ನ ದತ್ತೆಗೆ ತೆಗೆದುಕೊಂಡು ಅವರ ವಿದ್ಯಾಭ್ಯಾಸವನ್ನ ಮುಂದುವರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ನಾವು ಒಂದು 91, 90, 91ನೇ ಸಾಲಿನ ಹಳೆ ವಿದ್ಯಾರ್ಥಿಗಳು ಸೇರಿ ಒಂದು ಸಂಘವನ್ನ ಮಾಡ್ಕೊಂಡಿದ್ದೀವಿ. ನಾವು ಸಹ ಈ ಶಾಲೆಯನ್ನ ದತ್ತು ತೆಗೆದುಕೊಂಡು ಮುಂದೆ ಇದರ ಅಭಿವೃದ್ಧಿಗಾಗಿ ನಾವು ಪಣವನ್ನ ತೋಡ್ತಾ ಇದ್ದೀವಿ. ಈ ಶಾಲೆಯ ಅಭಿವೃದ್ಧಿಗಾಗಿ ನಾವೆಲ್ಲ ನಮ್ಮ ಕೈಯಿಂದ ಏನಾಗ್ತದೆ ಎಲ್ಲ ಸಹಕಾರವನ್ನ ನೀಡ್ತೇವೆ ಅಂತ ನಾನು ಈ ವೇಳೆಯಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಸಭೆಗೆ ಬಂಕಾಪುರ ನಾಡ ಶಿಕ್ಷಣ ಸಮಿತಿಯ ನಿರ್ದೇಶಕರು ಆಗಿರುವಂತಹ ಶ್ರೀ ನೀಲಪ್ಪ ಸಣ್ಣಕ್ಕಿ, ವಕೀಲರು ಆದ ಶ್ರೀ ಬಸವರಾಜ ಸುಂಕದ, ಶ್ರೀ ಮಾಬ್ಳೇಶ್ವರ ಹೊನಕೆರೆ ಹಾಗೂ ಹಳೆಯ ವಿದ್ಯಾರ್ಥಿಗಳು ಆದ ಶ್ರೀ ಬಸವರಾಜ್ ನಾರಾಯಣಪುರ, ಶ್ರೀ ಮಾಲ್ತೇಶ್ ಬಾವಿಕಟ್ಟಿ, ಪುಟ್ಟರಾಜ್ ಗವಾಯಿ, ಬ್ಯಾಂಕ್ ಮ್ಯಾನೇಜರ್ ಆದ ಹನುಮಂತಪ್ಪ ವಡ್ಡರ್, ಶ್ರೀ ಯಲ್ಲಪ್ಪ ಸುಂಕದ, ಶ್ರೀ ಮೋತಿನ್ ಸಾಬ್ ದೊಡ್ಡಮನಿ, ಶ್ರೀ ಬಸಯ್ಯ ಇಳಗೇರ, ಶ್ರೀ ಮಂಜುನಾಥ್ ಜಲ್ದಿ, ಚಂದ್ರಶೇಖರ್ ಕಡಳ್ಳಿ, ಶ್ರೀ ಕೊಟ್ರಯ್ಯ ಸ್ವಾಮಿ ಅದ್ವಾನಿ ಮಠ, ಶ್ರೀ ಬಂಕಪ್ಪ ಬಾರಿಕೆಡದ, ಶ್ರೀ ಗೋವಿಂದ್ ಕುಲಕರ್ಣಿ, ಶ್ರೀಮತಿ ರತ್ನ ಅರಳಿಕಟ್ಟಿ, ಶ್ರೀಮತಿ ಶ್ರೀದೇವಿ ಹಳವಳ್ಳಿ, ಶ್ರೀಮತಿ ಗಿರಿಜಾ ಮಳ್ಳೂರ ಹಾಗೂ ಪುರಸಭೆ ಸದಸ್ಯರು ಆದ ಶ್ರೀ ಮಂಜುನಾಥ್ ತಲ್ವಾರ್ ಮತ್ತು ಪ್ರಥಮ ಸ್ಥಾನ ಪಡೆದಂತಹ ವಿದ್ಯಾರ್ಥಿಗಳು ಆದ ಕುಮಾರಿ ಲಕ್ಷ್ಮೀ ಮೇಟಿ, ಭೂಮಿಕಾ ಶಿಗ್ಗಾವಿ, ದ್ವಿತೀಯ ಸ್ಥಾನ ಪಡೆದ ವಿದ್ಯಾರ್ಥಿಗಳು ಆದ ಕುಮಾರಿ ಮಧುಮತಿ ಕಬಳ್ಳಿ, ಕುಮಾರ ಬಸವರಾಜ್ ಹಳಕುಟ್ಟಿ, ಕುಮಾರಿ ಲಕ್ಷ್ಮೀ ಸಾತ್ನೂರ್ ಮತ್ತು ತೃತೀಯ ಸ್ಥಾನ ಪಡೆದ ವಿದ್ಯಾರ್ಥಿಗಳು ಆದ ಕುಮಾರಿ ಮಮತಾ ಮಾನಿಗಾರ್ ಹಾಗೂ ಹಿರಿಯ ಶಿಕ್ಷಕರು ಆದ ಶ್ರೀ SH Iranna, Shri Siddappa Honnurappi, Shrimati SC Patil, Shrimati Savitri Nayak, Shrimati Tasina Banu Kanavalli, Shri Prakash Angadi, Shrimati Vaishala Chennur, Shri Vasantha Bankapur, Shri Siddanna Ningadalli ಹಾಗೂ ಅಡುಗೆ ಸಹಾಯಕರು ಆದ ಶ್ರೀಮತಿ ಶ್ವೇತಾ ಮಾಯನವರ್, ಶ್ರೀಮತಿ ನಂದಾ ಮುರುಗಣ್ಣವರ್, ಶ್ರೀಮತಿ ಸಾವಿತ್ರವ್ವ ಸಜ್ಜನ ಶೆಟ್ಟರ್ ಹಾಗೂ ಹಳೆಯ ವಿದ್ಯಾರ್ಥಿ ಮತ್ತು ಮಕ್ಕಳ ಪಾಲಕರು ಮತ್ತು ಇನ್ನೂ ಹಲವಾರು ಜನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ.
Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.